ಮುಗಳಖೋಡ 110 ವಿದ್ಯುತ್ ಉಪ ಕೇಂದ್ರದಲ್ಲಿ ಈ ಹಿಂದೆ ಕಾರ್ಯನಿರ್ವಹಿಸ್ತಾ ಇರುವ 9 ಜನ ಕಾರ್ಮಿಕರು ಸ್ಟೇಷನ್ನಿಂದ ಹೊರಗೆ. 2025ರ ಜನವರಿ ಮೊದಲ ವಾರದಿಂದ ಟೆಂಡರ್ ನನಗಾಗಿದೆ, ನಮ್ಮ ಸಿಬ್ಬಂದಿಗಳನ್ನು ನೇಮಕ ಮಾಡ್ತೇನೆ, ಗುತ್ತಿಗೆದಾರ ಸಾಗರ್ ರತ್ನಪ್ಪಗೋಳ್. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣದಲ್ಲಿರುವ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ 110 ಕೆವಿ ವಿದ್ಯುತ್ ಉಪ ಕೇಂದ್ರದಲ್ಲಿ ಕಳೆದ 3 ತಿಂಗಳ ಹಿಂದೆ ಗುತ್ತಿಗೆದಾರ ಸಿದ್ದಲಿಂಗಪ್ಪ ಬಸ್ತುವಾಡೆ ಎನ್ನುವವರು ಗುತ್ತಿಗೆ ಆಧಾರದ ಮೇಲೆ 9 ಜನ ಕಾರ್ಮಿಕರನ್ನ ನೇಮಕ ಮಾಡಿಕೊಂಡಿದ್ದರು. ಆದರೆ 2025ರ ಜನವರಿ ಮೊದಲ ವಾರದಂದು ಸಾಗರ್ ರತ್ನಪ್ಪಗೋಳ್ ಎನ್ನುವವರು ಹೊಸ ಗುತ್ತಿಗೆಯನ್ನು ಪಡೆದುಕೊಂಡಿದ್ದು, ಈ ಹಿಂದಿನ ಗುತ್ತಿಗೆದಾರ ಸಿದ್ದಲಿಂಗಪ್ಪ ಬಸ್ತವಾಡೆ ಅವರ ಟೆಂಡರ್ ಅವಧಿ ಮುಗಿದಿದೆ, ಈಗ ನಾನು ಟೆಂಡರ್ ಪಡೆದುಕೊಂಡಿದ್ದೇನೆ, ನೀವು ಚಾರ್ಜ್ ಕೊಟ್ಟು ಹೋಗಿರಿ ಅಂತ ಗುತ್ತಿಗೆದಾರ ಸಾಗರ್ ರತ್ನಪ್ಪಗೌಡ ಅವರು ತಿಳಿಸಿದರು. ಮುಗಳಖೋಡ ಪಟ್ಟಣದ 110 ಕೆವಿ ಉಪಕೇಂದ್ರದಲ್ಲಿ ದಿನಾಂಕ 4ರಂದು ಮಂಗಳವಾರ ಬೆಳಗ್ಗೆ 12 ಗಂಟೆಗೆ ಸದ್ಯ ಕೆಬಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇರುವವರು ಹಾಗೂ ಕಾಂಟ್ರಾಕ್ಟರ್ ಸಾಗರ್ ರತ್ನಪ್ಪಗೋಳ್ ಅವರ ಮಧ್ಯೆ ಗಲಾಟೆ ನಡೆದಿತ್ತು. ಕಳೆದ 3 ತಿಂಗಳಿಂದ ಮುಗಳಖೋಡದ 110 ಕೆವಿ 9 ಜನ ಗುತ್ತಿಗೆ ಆಧಾರದ ಮೇಲೆ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇರುವ ಬಾಳೇಶ ಕೋಟಿನ ತೋಟ, ಮುರುಗೇಶ್ ಪಾಟೀಲ್, ಯಲ್ಲಾಲಿಂಗ ಬಾಳೋಜಿ, ಮಲ್ಲಿಕಾರ್ಜುನ ಮೂಸಿ, ಚಿದಾನಂದ ಪಾಲಭಾವಿ, ಆದಿನಾಥ ಅಂಬೋಜಿ, ಹನುಮಂತ ತಮದಟ್ಟಿ ಹಾಗೂ ಸಿದ್ದಪ್ಪ ಕಂಬಾರ್ ಈ 9 ಜನರ ಸ್ಥಿತಿಯು ಅತಂತ್ರವಾಗಿದೆ ಅಂತ ಬಾಳೇಶ ಕೋಟಿನ ತೋಟ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಮುಗಳಖೋಡದ 110 ಕೆವಿ ವಿದ್ಯುತ್ ಉಪಕೇಂದ್ರದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾದ ಸುದ್ದಿಯನ್ನು ತಿಳಿದು ಘಟನಾ ಸ್ಥಳಕ್ಕೆ ಆಗಮಿಸಿದ ಹಾರೋಗೇರಿ ಠಾಣಾ ಪಿಎಸ್ಐ ಮಾಳಪ್ಪ ಪೂಜಾರಿ ಹಾಗೂ ಸಿಬ್ಬಂದಿಯವರು ಆಗಮಿಸಿ ತಿಳಿಗೊಳಿಸಿದರು. ಸದ್ಯಕ್ಕೆ ಮುಗಳಖೋಡದ 110 ಕೆವಿ ಉಪಕೇಂದ್ರದಲ್ಲಿ ರಾಜಕೀಯ ಎಂಟ್ರಿ ಆಗಿದ್ದು, ಕೆಲಸ ಮಾಡುವವರು ಹಳಬರೋ ಹೊಸಬರೋ ಎನ್ನುವುದು ಕುತೂಹಲವನ್ನು ಮೂಡಿಸಿದೆ. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಪರಪ್ಪಗೌಡ ಖೇತಗೌಡರ್, ರಮೇಶ್ ಯಳವಣ್ಣವರ್, ಶ್ರೀಶೈಲ ಅಂಗಡಿ, ನಾಗಪ್ಪ ಹುಕ್ಕೇರಿ, ಸಂಗಪ್ಪ ಬಾಳೋಜಿ, ಈರಪ್ಪ ಚೌಗ್ಲಾ, ಪರಶುರಾಮ್ ಹಳ್ಳೂರ್, ಶಾಸಕ ಮಹೇಂದ್ರ ತಮ್ಮಣ್ಣವರ್, ಆಪ್ತ ಸಹಾಯಕ ಅನಿಲ್ ಪಾಟೀಲ್, ಮುತ್ತು ಕೋಲಭಾವಿ, ಪೊಲೀಸ್ ಸಿಬ್ಬಂದಿ ಅಶೋಕ್ ಶಾಂಡ್ಗಿ, ಬಸವಪ್ರಭು ಮುಸಿ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ಸರ್, ಇದು ಸ್ಟೇಷನ್ ಚಾಲುವಾಗಿ 3 ತಿಂಗಳು ಆಯ್ತು ರೀ. ಬಸ್ತವಾಡ ಸಾಹೇಬ್ರ ಕಾಂಟ್ಯಾಕ್ಟ್ ಇತ್ತು ರೀ. ಅವಾಗೆಲ್ಲ ಹುಡುಗರನ್ನ ತೊಗೊಂಡು ಫೈನಲ್ ಮಾಡ್ಯಾರ. ಈಗ ಕಾಂಟ್ಯಾಕ್ಟು ಬೇರೆ ಬಂದಾರ ರೀ. ಬೇರೆ ಬಂದು ನಾವು ಬೇರೆ ಹೊಸ ಹುಡುಗರು ತೊಗೋತೀವಿ, ಈ ಹುಡುಗರು ತೆಗಿತೀವಿ ಅಂತೇಳಿ ಬಂದಾರ ರೀ. ಅದ ರೂಲ್ಸ್ ರೀ, ಹುಡುಗರನ್ನ ತೆಗಿದಿಲ್ಲ ರೀ. ಕಾಂಟ್ರಾಕ್ಟ್ ಬದಲಾಗ್ಬೋದು ರೀ, ಆದ್ರೆ ಹುಡುಗರನ್ನ ತೆಗೆದು ಯಾರಿಗೂ ಇದಿಲ್ಲ ರೀ. ಏನೋ ತಪ್ಪು ಮಾಡ್ರೆ ಅವ್ನು 3 ನೋಟಿಸ್ ಕೊಡ್ಬೇಕು, ಒಬ್ಬನ ತೆಗಿಬೋದು ರೀ. ಆದ್ರೆ 8ಕ್ಕೆ 8 ಮಂದಿನ ತೆಗೆದು ಅಲಾವಿಲ್ಲ ರೀ.
ನೀವು ಏನು ಮಾಡೋರು ಈಗ?
ಈಗ ಇದ್ದವ್ರನ್ನ ಮುಂದುವರ್ಸ್ಬೇಕು.
ಇದಕ್ಕೆ ಸಂಬಂಧ
ಆಗಲೇ ಎಲ್ಲರಿಗೂ ಹೋಗಿ ಎಲ್ಲ ಇವರು ಡಿಪ್ಲೊಮಾ ಮುಗ್ದುದು ಏನಿತ್ತು ಎಲ್ಲ ಹೋಗಿ MLA ಕಡೆ ಕೊಟ್ಟಿವ್ರಿ.
ಹ್ಞೂ
ಕೊಟ್ಟು ಎಲ್ಲ ಮುಟ್ಸಿದ್ರಿ, ಫೋನು ಮಾಡಿದ್ರಿ.
ಹ್ಞೂ ಹ್ಞೂ.
ಮಾಡಿ ಬಂದೂ ಹಿಂಗಾಗೈತ್ರಿ ಸರ್.
ಅವ್ರು ಏನಂದ್ರೆ ರಿಪ್ಲೈ ನಿಮ್ದು ರೀ?
ನೋಡುನು ಅವಾಗ ಚಾಲೂ ಆದ ಕೂಡಲೇ ನೋಡು ನೋಡು ಅಂತಂದಾರ.
ಈಗ ಚಾಲೂ ಆಗೈತಿ, ಈಗ ಏನು ಮತ್ತೆ ಕಾಂಟ್ಯಾಕ್ಟ್ ಅದು ಮಾಡಿದ್ರೆ ಏನು ಮಾಡಿದ್ರಿ
ಈಗ
ಈ ವಿಷಯದ ಬಗ್ಗೆ?
ಈ ವಿಷಯದ ವಿಚಾರವಾಗಿ?
ಈ ವಿಷಯ ಬದ್ದಲ್ರಿ ಅವ್ರಿಗೆ ಫೋನ್ ಹಚ್ಚಿ ಎಲ್ಲ ಹೇಳೈತ್ರಿ. ಈಗಂತೂ 2 ದಿವಸ ಹತ್ರ ನಿನ್ನೆ ಬಂದಾನೆ ಇವ್ರು ಎಲ್ಲರೂ ಬಂದಾರ್ರಿ. ಈ ಹುಡುಗರು ತೆಗೀರಿ ಅಂತೇಳಿ ಕಾಂಟ್ರಾಕ್ಟ್ ನಿನ್ನೆ ಕರ್ಕೊಂಡ್ ಬಂದಾರ.
ಅಲ್ಲ,
ಈ ವಿಷಯ ನಿನ್ನೆ ಗೊತ್ತಾಗೈತಿ ಈ ಹುಡುಗರು ತೆಗಿತಂದ್ರೆ.
ಈಗ ಬೇರೆಯವ್ರು ಬಂದು ಇಲ್ಲಿ ನೇಮಕ ಆಕಾರು, ಆಮೇಲೆ ಇವ್ರು ಈ ಹಿಂದೆ ಉಳ್ದವ್ರ ಬದಲು ತಾವು ಏನು ಹೇಳಿ ಬಯಸ್ತೀರಿ? ಮುಂದಿನ ಅವ್ರ ಫ್ಯೂಚರ್ ಏನು?
ಸರ್, ನಾವು ಈಗಾಗಲೇ ರೀ ಚೀಪು ಎಲ್ಲ ಕಡೆ ಭೇಟಿಯಾಗಿ ಬಂದೀವಿ ಸರ್.
ಹ್ಞೂ
ಬೆಳಗಾವಿ ರೀ, ಚಿಕ್ಕೋಡಿ ರೀ, ಬಿಜಾಪುರ ಸಾಹೇಬ್ ಎಲ್ಲರಿಗೂ ಭೇಟಿಯಾಗಿ ಬಂದಿರಿ.
ಹ್ಞೂ
ತೆಗಿ ರೂಲ್ಸ್ ಇಲ್ಲ ಅಂತ ಹೇಳ್ಯಾರ ನಮಗೆ.
ಹ್ಞೂ
ಅಂದ್ರೆ ಕಾಂಟ್ರಾಕ್ಟ್ ಚೇಂಜ್ ಆಗೋ 3 ತಿಂಗಳು ಮಕ್ಕರಿ, 3 ತಿಂಗಳು ಅವ್ರು ಅಷ್ಟೇ ಚೇಂಜ್ ರೀ.
ಹ್ಞೂ
ಹುಡುಗರನ್ನ ತೆಗಿ ಚೇಂಜ್ ಮಾಡೋದು ಎಲ್ಲಿ ಇಲ್ಲ. ತಪ್ಪು ಮಾಡ್ರೆ ಮಾತ್ರ ಅವ್ರನ್ನ ನಾವು ನೋಟಿಸ್ ಕೊಟ್ಟು ತೆಗಿಬೋದು ರೀ.
ಹ್ಞೂ. ತಮ್ಮ ಹೆಸರೇನು ರೀ ಮತ್ತು ಯಾವ್ರವ್ರ?
ಈರಪ್ಪ ಚುಗಲ ಸುಲ್ತಾನ್.
ಯಾವ್ರವ್ರು? ಇದು ವಿಷಯ ಏನು ಗೊತ್ತಾಗ್ತಾ ಇಲ್ಲ.
ಸರ್, ಏನಾಗೈತೆ ಅದು ಕಾಂಟ್ರಾಕ್ಟು 3 ತಿಂಗಳಾಯ್ತು ನಮ್ಮ ತೊಗೊಂಡು ಹೋಗಿ 3 ತಿಂಗಳಾಗೈತೆ ರೀ ಸರ್.
ಯಾರು ಕಾಂಟ್ರಾಕ್ಟರು?
ಬಸ್ತವಾಡೆ ಸರ್ ಅವರು ಚೇಂಜ್ ಆಗಿದ್ದಾರೆ ಸರ್.
ಹಾಂ. ಹ್ಞೂ
ಚೇಂಜ್ ಆಗಿಲ್ಲ ರೀ. ಮತ್ತು ಇವ್ರು ಬೇರೆ ಸರ್ ಬಂದಿದ್ದಾರೆ. ಇವರು ಸಾಗರ್ ಸರ್ ಅಂತ.
ಹ್ಞೂ
ಸಾಗರ್ ಸರ್ ಅವ್ರು ಬಂದರು ರೀ. ನಮ್ದು ನಾವು ಏನು ತಪ್ಪು ಮಾಡಿದ್ರಿ ನಮ್ದು ಆತ ನೀವು ಹೊರಗೆ ಹೋಗ್ರಿ, 8 ಮಂದಿ 8 9 ಜನ ಎಲ್ಲ ನೀವು ಹೊರಗೆ ಹೋಗೋಣ ಸರ್.
ಹ್ಞೂ ಹ್ಞೂ
ನಾವು ಏನು ಕೇಳತ್ತಿದ್ದೀವಿ ರೀ? ನಾವು ಏನು ತಪ್ಪು ಮಾಡಿದೀವಿ ರೀ ಇಲ್ಲಿ? ನಮ್ಮ ತಪ್ಪು ಮಾಡಿದ ಒಂದು ಲೆಟ್ರ್ ಕೊಡ್ರಿ.
ಹ್ಞೂ.
ನಾವು ತಪ್ಪು ಮಾಡಿದ ಒಂದು ಲೆಟ್ರ್ ಕೊಡ್ರಿ, ನಮ್ದು ಹೊರಗೆ ಹಾಕ್ರಿ.
ಈ ಬಸ್ವಾಡ ಸರು ಕಾಂಟ್ರಾಕ್ಟ್ ಇದ್ದಾಗ ನೀವು ಜಾಯ್ನ್ ಆಗಿರಿ.
ಹಾಂ, ಜಾಯ್ನ್ ಆಗಿರಿ.
ಎಷ್ಟು ತಿಂಗಳಾಯ್ತು ನೀವು ಈಗ ವರ್ಕ್ ಮಾಡಕ್ಕೆ?
3 ತಿಂಗಳು ಆಯ್ತು ರೀ.
3 ತಿಂಗಳು. ಅವ್ರು ಆದಮೇಲೆ ಇವರು ಸಾಗರ್ ಅಂತ ಬಂದಾರೆ. ಈಗ ಈಗ ಸಾಗರ್ ಸರ್ ಏನಂತಾರೆ ನಿಮ್ಗೆ?
ಸಾಗರ್ ಅವ್ರು ಬಂದರು. ಸಾಗರ್ ಸರ್, ನೀವು ನಮ್ಗೆ ಏನು ಗೊತ್ತಿಲ್ಲ, ಸಂಬಂಧ ಇಲ್ಲ, ನೀವು ಹೊರಗೆ ಹೋಗ್ರಿ ಅಂತ. ನಾವು ಏನು ತಪ್ಪು ಮಾಡಿದ್ವಿ ಅಂತ ನಾವು ಲೆಟ್ರ್ ಕೊಡ್ರಿ, ಜೈ ಅವ್ರ ಇದು ಮಾಡಿದ್ರಿ, ನಮ್ಮನ್ನ ಹೊರಗೆ ಹಾಕ್ತೀವಿ ರೀ. MLA ಅವರು ಪ್ರೆಷರ್ ಥರ ಅದಾರ ನಮ್ಗೆ.
ಯಾರು ಬದ್ದಲ್ರಿ?
ಅವ್ರು ಇವರು MLA ಅವ್ರು ಹೇಳ್ಯಾರ ರೀ, ನೀವು ಅಲ್ಲಿ ಹೋಗಿ ಭೇಟಿ ಆಗ್ರಿ ಅಂತೇಳಿ ಸಾಗರ್ ಸರ್ ಅವ್ರು ಹೇಳ್ತಾರೆ.
ಹಾಂ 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 ಹಾಂ. ನೀವು ಈ ಹಿಂದೆ ನೇಮಕ ಆಗುವಾಗ ಯಾರು ಶಿಫಾರಸು ಮಾಡಿದ್ರಿ ನಿಮಗೆ?
ಅಯ್ಯೋ ಬಸ್ತಾಡೆ ಸರ್.
ಹಾಂ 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 ಹಾಂ. ಅಲ್ಲಲ್ಲ, ರಾಜಕೀಯ ವಿಷಯವಾಗಿ.
ರಾಜಕೀಯ ವಿಷಯ ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ ಸರ್, ರಾಜಕೀಯ ಯಾವುದೂ ಇಲ್ಲ.
ಹಾಂ ಹಾಂ ಹಾಂ. ರೊಕ್ಕ ಯಾರು ಇಲ್ಲ. ಮತ್ತು ಈಗ ನೀವೇನು ಮಾಡ್ಬೇಕು ಮಾಡೀರಿ?
ನಾವೇನಿಲ್ಲ ಸರ್, ನಾವು ಮುಂದುವರಿತೀವಿ ಸರ್ ಕೆಲಸಕ್ಕೆ.
ಹ್ಞೂ. ಅವ್ರು ಸಾಗರ್ ಅವರು ಬೇರೆ ಸಿಬ್ಬಂದಿಗಳನ್ನ ತರ್ತಾನಂತಾರಲ್ಲ, ಮತ್ತು
ಬೇರೆ ಸಿಬ್ಬಂದಿಯವ್ರು ಯಾಕೆ ತರ ನಾವು ಏನು ತಪ್ಪು ಮಾಡಿದ್ವಿ ಅನ್ನೋದು ಹೇಳ್ಬೇಕು ಸರ್, ಅವ್ರನ್ನ ಹಾಕಲಿ. ಅದು ಎಲ್ಲಿ ಕಾಂಟ್ರಾಕ್ಟ್ ಚೇಂಜ್ ಆದ್ರೂ ಸರ್ ತೆಗಿಯುವಂಥ ಇಲ್ಲ ಇಲ್ಲ ರೀ.
ಅವ್ರ ತರು ಟೆಂಡರ್ ಚೇಂಜ್ ಆದಮೇಲೆ ಸಿಬ್ಬಂದಿಗಳನ್ನು ಬೇರೆ ಬೇರೆ ನಮ್ಮದೇ ಆಗಿರ್ತಕ್ಕಂಥ 40 ಜನ ಸಿಬ್ಬಂದಿ ನನ್ನ ಕೈ ಕೆಳಗೈತ್ರಿ, ನಾ ಬೇರೆ ಸಿಬ್ಬಂದಿಗಳನ್ನ ತಂದು ಹಾಕ್ತೀನಿ ಅಂತ ಅವ್ರ ಥರ.
ಹಾಂ, ಅದು ಎಲ್ಲಾದ್ರೂ ರೂಲ್ಸ್ ಇತ್ತಂದ್ರೆ ಹೇಳಿಲ್ರಿ ಸರ್, ನಮ್ಗೆ ತೆಗಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಸ್ಟೇಷನ್ದಾಗ 3 ತಿಂಗಳು ಚೇಂಜ್ ಹಾಕಾರ ಸರ್. ಎಲ್ಲರೂ ಈ ಥರ ಮಾಡ್ಕೋತಾರೆ. ನಾವು ಜೀವನನ ಇದ್ರ ಮೇಲೆ ಐತ್ರಿ ಸರ್.
ಹ್ಞೂ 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 ಹ್ಞೂ. ನಿಮ್ಮ ಹೆಸ್ರೇನು ರೀ?
ಭಾಳ ಕೊಟ್ಟಿನ ತೋತಾರೆ
ನಿಮ್ಮ ಹೆಸ್ರೇನು ರೀ?
ಮುರುಗೇಶ್ ಸರ್.
ನಿಮ್ಮ ಹೆಸ್ರು ರೀ?
ಮಲ್ಲಿಕಾರ್ಜುನ್ ಮೋಶಿ.
ನಿಮ್ಮ ರೀ?
ಭಾಳ ಕೊಟ್ಟಿದ್ದು.
ಹಾಂ.
ಹನುಮಂತ್ ಕಮದಡ್ಡಿ, ಸಿದ್ದಪ್ಪ ಕಂಬ.
ಸರ್, ಇವ್ರು ಸೇಮ ನಮ್ಮ ಸುಲ್ತಾನ್ಪುರ ಸ್ಟೇಷನ್ಗೆ ಒಂದು ಆಗೈತ್ರಿ. ಇವ್ರು ಹಂಗಾದ್ರೆ ನಾವು ಅಲ್ಲಿ ತೆಗಿಬೋದ್ರಲ್ಲ, ಅದನ್ನ ಬ್ಯಾಡ್ರಿ. ಅದನ್ನ ಆಯ್ತು ಹೇಳಿ ಸರ್. ಇರ್ಲಿ ಸರ್, ಹಂಗಾಕತ್ರಿ ಇದು ಹಂಗಾಕತ್ರಿ. ಇಲ್ಲಿ ನಮ್ಮ ಹುಡುಗರು ಎಬ್ಸ್ರ ನಾಳೆ ನಾವು ಅದನ್ನ ಮಾಡತ್ತೀವಿ, ನೀವು ಬಂದು ನಮ್ದು ಅಲ್ಲಿಂದ ಇದು ಮಾಡಿ ಕೊಡ್ಬೇಕ್ರಿ ಸರ್. ನೀವು ಕೊಟ್ರಿ.
ನಾವು ನೀವು ಅದು ಮಾತಾಡಕ್ ಹೋಗ್ಬೇಡ್ರಿ, ಅದು ತೆಗೀರಿ ಇದು ತೆಗೀರಿ ಅಂತ ಹೇಳಿ. ಒಟ್ಟ ಏನಾದ್ರು ಅವ್ರು ಬಂದಾರ ಅವ್ರು ಬಂದಾರ ನೌಕರಿ ಮಾಡಕ್, ಅವ್ರ ಕೆಲಸ ಮಾಡಕ್ ಬಂದಾರ, ಅವ್ರ ಕೆಲಸ ಮಾಡ್ಕೊತ ಹೋಗ್ತಾರ.
ಹಾಂ ಮೇಡಮ್. ಹಾಂ ಹಾಂ ಸರ್, ನಾಳಿನ ತನಕ.
ನೀವು ಬಂದ್ ನಿಮ್ಮ ಮುಗುಳ್ಕೋಡಕ್ ಅದಾರು, ಹಾರೂಗೇರಿಗೆ ಅದಾರು, ರಾಯಬಾಗ್ ತೆಗಿರ್ತಾರೆ, ನೀವು ಹೇಳೋದಲ್ಲ.
ಹಾಂ ಹಾಂ
ಹಂಗ ಏನಾರ ಐತಾ ನಿಮ್ಮ ಮತ್ತ ಹೇಳುದು?
ಅದಾರ ಸರ್, ನಮ್ಮ ಕಾಂಟ್ರಾಕ್ಟ್ ಸರ್ ಬರ್ಲಿ.
ನೋಡು, ಹುಡುಗರು ಮಾತಾಡೋದು ಗಾಂಭೀರ್ಯತೆ ಇರ್ಬೇಕು.
ಹಂಗೆ ಆತ್
ಸುಮ್ಮನೆ ಏನಾರ ಮಾತಾಡಕ್ ಹೋಗ್ಬೇಡ್ರಿ.
ನೀವು ಇಷ್ಟು ಜನ ಇಟ್ಟು ಸರ್, 10 ವಾರ ಇಲ್ಲ ಸರ್, ಅವ್ರ ಹಾಸ್ಪಿಟಲ್
ಸರ್, ನಾಳಿನ ತನಕ ಟೈಮಿಂಗ್ ಕೊಡ್ರಿ ನಮ್ಗೆ. ಸರ್, ನಾಳಿನ ತನಕ ಟೈಮಿಂಗ್ ಕೊಡ್ರಿ ನಮ್ಗೆ. ನಾಳಿನ ತನಕ ಟೈಮಿಂಗ್ ಕೊಡ್ರಿ.
ಈಗ
ನಾಳಿನ ತನಕ ಒಂದು ಟೈಮಿಂಗ್ ಕೊಡ್ರಿ.
1000 ಮಂದಿ ಐತಿ ನೋಡ್ರಿ, ಮತ್ತೊಂದು.
ಇಲ್ಲ ಇಲ್ಲ, ಅವೆಲ್ಲ.
ಈಗ ಒಂದ್ ಕೆಲಸ ಮಾಡ್ರಿ, ಈಗ ಕೊಡೋದು ಆಫೀಸಲ್ಲಿ
ಇಲ್ಲ, ನೀವು ಊಟ ಮಾಡ್ಕೊ ಸರ್, ನನಗಿನ್ನ ಲೇಟ್ ಆಗೋದ. ಅವರೇ.
ಇರ್ಲಿ ಇದು ಆಗ್ತದ.
ಹೌದು ಸರ್.
ನಾಳೆ ಇವ್ರು ಬೇಡ, ಅವ್ರು ಬೇಡ, ನೀವು ಬಿಟ್ಟು ಬೇರೆ ಕಡೆ ಕೆಲಸ ಮಾಡ್ಕೊಳಕ್ಕೆ ಇದು ಮಾಡಿ.
ಹಾಂ, ಆಯ್ತು ಸರ್. ನಮ್ಗೆ ಬೇರೆ ಕಡೆ ಅಪ್ಲೈ ಇದಾರೆ, ಅವರು ಹೋಗ್ಲಿ, ಇವ್ರು ಯಾರು ಬಂದಾರ ಇವ್ರು ಹೋಗ್ಲಿ, ನಾವು ಮಾಡ್ಕೋತೀವಿ ಸರ್.
ಹೌದಪ್ಪ, ಮತ್ತೆ ನಿಮ್ಮಲ್ಲಿ ನಿಮ್ಮ ಊರು ನಾವು ನಿಮ್ಮಲ್ಲಿ ಹೊಂದಾಣಿಕೆ ಇಲ್ಲಂದ್ರೆ ನಾ ಏನ್ ಮಾಡೋದು?
ಹಾಂ ಸರ್, ಅದಕ್ಕೆ ಈಗ ನಮ್ಗೆ ಆಫೀಸಿಂದ ಅವಾರ್ಡ್ ಆಗಿ.
ಹಾಂ, ಅಲ್ಲ, ನಿಮ್ಮ ಜನ ಅಂದ್ರೆ ನಿಮಗೆ ಅಪಾಯಿಂಟ್ ಅಥಾರಿಟಿ ಅವ್ರು KPTCLದವ್ರು ಕೊಟ್ಟರೆ ನೀವು ಬೇಕಾಗಿ ನೀವು ಇಟ್ಕೊಂಡು.
ಹಾಂ, KPTCLದವ್ರು ಕೊಟ್ಟಿದ್ದಾರೆ ಸರ್. ನಮ್ಗೆ KPTCLದವ್ರು ಕೊಟ್ಟಿದ್ದಾರೆ.
ಹಾಂ
ನಮ್ಮ ಇಲ್ಲಿ ಎಂಪ್ಲಾಯ್ ಬೇಕಾದವ್ರು ಸರ್ ನಮ್ಮವ್ರು ಇದ್ದಾರೆ.
ಹಾಂ, ಅಲ್ಲ, ಅವ್ರ ಹೆಸರು ಯಾರು ಕೊಟ್ಟರು?
ಈಗ ಅವ್ರ ಹಳೆ ಕಾಂಟ್ರಾಕ್ಟರ್
ಅವ್ರ ರೆಕಮೆಂಡೇಶನ್ KPTCL?
KPTCL sir ಸಾಹೇಬ್ರು ಕೊಟ್ಟಿದ್ದಾರೆ ಸರ್.
ಹಾಂ
ಆಮೇಲೆ ಅದಕ್ಕೆ ಈಗ ಹಳೆ ಇವರು ಚಾರ್ಜ್ ಕೊಡುವಂಥದ್ದು ಚಾರ್ಜ್ ಕೊಡ್ತಾ ಇಲ್ಲ ಸರ್.
ಸಾಹೇಬ್ರಂದ್ರೆ ಯಾರು ರೀ? ಸಾಹೇಬ್ರಂದ್ರೆ ಯಾರು ರೀ?
ಏನು ಸರ್?
ಸಾಹೇಬ್ರು ಅಂದ್ರಲ್ಲ, ಸಾಹೇಬ್ರಂದ್ರೆ ಯಾರಂದ್ರಿ?
ಹಾಂ, MLA ಅವ್ರು ಕೊಟ್ಟಿದ್ದಾರೆ.
ಹಾಂ, ಓಕೆ.
ಹಾಂ
ಅದಕ್ಕೆ ಇಲ್ಲಿ ಹುಡುಗರಿಗೆ ಒಂದು ಸ್ವಲ್ಪ ಅನುಕೂಲ ಆಗಿಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ ಸರ್.
ಹಾಂ ಹಾಂ,
ಅದಕ್ಕೆ ಈಗ ಅದ ಅವರು ಹಳೆ ಹುಡುಗರು, ಹಳೆ ಕಾಂಟ್ರಾಕ್ಟರ್ ಜನ ಏನೈತಲ್ಲ ರೀ, ಚಾರ್ಜ್ ಕೊಡ್ತಾ ಇಲ್ಲ.
ಹಳೆ ಕಾಂಟ್ರಾಕ್ಟ್ ಚಾರ್ಜ್ ಕೊಡ್ತಾರೆ.
ಹಾಂ ಹಾಂ, ಅವ್ರು ಚಾರ್ಜ್ ಕೊಡ್ತಾ ಇಲ್ಲ.
ಅವರೆಲ್ಲ
ಅವ್ರೇನು ಬಂದಿಲ್ಲ ಸರ್, ಹಳೆ ಕಾಂಟ್ರಾಕ್ಟರ್ ಬಂದಿಲ್ಲ.
ಎಲ್ಲವರು?
ಇಲ್ಲೇ ಅವ್ರು ಅದಾರ ಸರ್, ಬಸ್ತವಾಡೆ ಅಂತವ್ರು ಲಕ್ನೋ
ಹಾಂ ಹಾಂ ಹಾಂ,
ಇಲ್ಲಿಂದ ಆರ್ಡ್ರ್ ಐತೆ ಸರ್, ತೊಗೋಬೇಕು ಇಮಿಡಿಯೇಟ್ ಅಂತೇಳಿ. ಅದಕ್ಕೆ ಪ್ರೆಷರ್ ಆಗೈತೆ ಸರ್.
ನಮ್ಮ ಕಡೆಯಿಂದ ಏನಾಗಬೇಕು?
ಏನಿಲ್ಲ ಸರ್, ಅದ ಅವ್ರಿಗೆ ನಮ್ಗೆ ಅವ್ರಿಗೆ ತೆಗಿಸಿ ಚಾರ್ಜ್ ಕೊಡ್ಬೇಕು ಸರ್.
ನಿಮ್ಮ ಆಫೀಸರ್ ಇದು ನಿಮ್ಗೆ ಯಾರು ಅಥಾರಿಟಿ ಆರ್ಡ್ರ್ ಮಾಡಿದ್ರು? Hello, ಹಚ್ತೀನಿ ತಡಿ ಒಂದು ನಿಮಿಷ.
authority sir SC ಅವ್ರು.
ಡ್ಯೂರೇಷನ್ ಎಷ್ಟು ಸರ್ ಇದ್ರದ್ದು?
ಏನು ರೀ?
Duration
3 months sir.
3 ಮಂತ್ಸ್ಗೊಮ್ಮೆ ಚೇಂಜ್ ಆಗತ್ತೆ ರೀ?
ಹಾಂ, 3 ಮಂತ್ಸ್ಗೊಮ್ಮೆ ಚೇಂಜ್ ಐತೈತೆ ರೀ. ಟೆಂಪ್ರರಿ ಅವಾರ್ಡ್ ಐತೆ ರೀ ಇಲ್ಲಿ.
ಓನ್ಲಿ ಟೆಂಡರ್ ಅಷ್ಟೇ ಚೇಂಜ್ ಆಗುತ್ತೆ ಬೈ, ಹುಡುಗರು ಯಾರು ಚೇಂಜ್ ಆಗಂಗಿಲ್ಲ ರೀ. ಮತ್ತೆ ಟೆಂಡರ್ ಅಷ್ಟೇ ಚೇಂಜ್ ರೀ, ಹುಡುಗರು ಯಾರು ಚೇಂಜ್ ಆಗಂಗಿಲ್ಲ ರೀ.
ಟೆಂಡರ್ ಇದನ್ನಾಗಿದ್ದೈತೆ ರೀ.
ಹುಡುಗರು ಯಾವ ಇರ್ತಾವಲ್ಲ ಅವಾಗ ಕಂಟಿನ್ಯೂ ಹಾಕೋತ ಹೋಗ್ಬಿಡ್ತಾರೆ.
ನೀವು ಅವ್ರು ಹೇಳ್ರಿ ಸರ್.
ಹೇಳಿನಿ ಸರ್, ಸಾಹೇಬ್ರು ಅದಾರ ಸರ್, ಬರೀ ಇಲ್ಲಿ ಒಳಗೆ ಅದಾರ ಸರ್.
ಹಾಂ,
ಅವ್ರಿಗಾಗಲಿ ಆಮೇಲೆ ಈ ಅವ್ರಿಗಾಗಲಿ ಈಗೆಲ್ಲ ಡಿಪಾರ್ಟ್ಮೆಂಟ್ ಕಡೆ ಸರ್.
ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಅಥವಾ ನಮ್ಮ ಕಡೆಯಿಂದ ಏನಾಗೈತೆ ಅದನ್ನು ಮಾಡ್ತಾರೆ.
ಈಗ ಒಂದು 4 ತಿಂಗಳಾಯ್ತು ಸರ್ ಚಾರ್ಜ್ ಇದನ್ನ ನಮಗೆ ಅವಾರ್ಡ್ ಆಗಿ.
ಈಗ ಏನ್ರ ಅಡಚಣೆ ಆಗತ್ತೆ, ಏನು ತೊಂದರೆ ಮಾಡಕತ್ತಾರ ಇಲ್ಲಿ?
ಹಾಂ, ಅಡಚಣೆ ಅಂದ್ರೆ ಸರ್ ಮತ್ತೆ ಈಗ ಕಿರಿಕಿರಿ ಅಂದ್ರೆ ಈಗ ಅದ ಸರ್, ಈಗ ಜನ ಎಷ್ಟೆಲ್ಲ ಸೇರಿತ್ತು, ಅದು ಕಿರಿಕಿರಿನ ಆಗಿ ಸರ್ ಚಾರ್ಜ್ ನಮಗೆ ಕೊಡ್ತಾ ಇಲ್ಲ ಸರ್.
ಅಲ್ಲ, ಯಾರು ಕಿರಿಕಿರಿ ಮಾಡಕತ್ತಾರ, ಗಲಾಟೆ ಮಾಡಕತ್ತಾರ ಅಂದ್ರೆ ಹೇಳ್ರಿ, ಅದನ್ನು ತಂದು ಮಾಡ್ತೀವಿ ನಾ. ಅದಕ್ಕೆ ಅಲ್ಲ, ಅದನ್ನು ಮಾಡ್ತಾರ ಚಾರ್ಜ್ದ ಅಥವಾ ಅದು ಮೆನ್ ಡಿಪ್ಲಾಯ್ಮೆಂಟ್ ಅದನ್ನು ನೀವು ಆಫೀಸಲ್ಲಿ ನೀವು ಕ್ಲಿಯರ್ ಮಾಡ್ತೀವಿ.
ಹ್ಞೂ, ಅಲ್ಲ, ಮಾಡಿದ್ದೈತಿ ಸರ್, ಮಾಡಿದ್ದೈತಿ, ಅವಾರ್ಡು ಐತಿ ಸರ್, ಅವಾರ್ಡ್ ಐತಿ ಸರ್ ನಮ್ಮ ಕಡೆ.
ಅದನ್ನ ನೀವು ಕ್ಲಿಯರ್ ಮಾಡ್ಕೋಬೇಕು ರೀ. ನಾ ಅದನ್ನು ಹೇಳಕ್ಕೆ ಬರಂಗಿಲ್ಲ.
ಸರ್ ನಮಸ್ಕಾರ ಸರ್.
ಅವಾರ್ಡ್ ಇದ್ದೂ ಅವರು ನಮಗೆ ಚಾರ್ಜ್ ಹ್ಯಾಂಡ್ ಓವರ್ ಮಾಡ್ತಾರೆ.
ಸರ್, ಇಲ್ಲಿ ಮುಗಳಖೋಡ KEB ಇದ್ದೀನಿ ಸರ್.
ಸರ್, ಅವಾರ್ಡ್ ಅಂದ್ರೆ ರೀ, ಕಾಂಟ್ರಾಕ್ಟ್ ಚೇಂಜ್ ಐತಿ, ಓಕೆ ಸರ್. ನಾವು ಅದಕ್ಕೆ.
ರೀ.
ಸರ್, ನಾನು ಕಾಂಟ್ರಾಕ್ಟರ್ ಸಾಗರ್ ರತ್ನಪ್ಪಗಳು ಅಂತೇಳಿ, super grade contractor, electrical contractor.
ಹ್ಞೂ.
ನನಗೆ KPTCLಇಂದ ರೀ ಸೂಪರ್ಡೆಂಟ್ ಇಂಜಿನಿಯರ್ ಅವರು ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರ ಕಡೆಯಿಂದ ಈ ಮುಗಳಖೋಡ 110 KV station ನಡೆಸಲಿಕ್ಕೆ ರೀ 1-1-2025ರಿಂದ ಅವಾರ್ಡ್ ಆಗಿದೆ ರೀ ನನಗೆ ಸ್ಟೇಷನ್ ನಡೆಸಲಿಕ್ಕೆ. ಅದಕ್ಕೆ ಹಳೆ ಕಾಂಟ್ರಾಕ್ಟರ್ ಇದ್ದದ್ದು ಚೇಂಜ್ ಮಾಡಿ ಅದೇನೋ ಅವ್ರ ಪರ್ಫಾರ್ಮೆನ್ಸ್ ಸರಿ ಇಲ್ಲ, ಈ ಒಂದು ವಿಷಯ ನನಗೆ ಗೊತ್ತಾಗಿತ್ತು. ನನಗೆ ಗೊತ್ತಾದಷ್ಟು ತಮಗೆ ಮಾಹಿತಿ ಹೇಳ್ತಾ ಇದ್ದೇನೆ ಸರ್ ನಾನು.
ಓಕೆ.
ಈ ಪ್ರಕಾರ ಆಗಿ ನನಗೆ ಅವಾರ್ಡ್ ಮಾಡಿಕೊಟ್ಟಿದ್ದರು. ಆ ಅವಾರ್ಡ್ ಪ್ರಕಾರವಾಗಿ ಸರ್ ನಾನು ಬಂದು ಇಲ್ಲಿ ಚಾರ್ಜ್ ತೊಗೊಳಕ್ಕೆ ಬಂದಿದ್ದೆ.
ಹ್ಞೂ.
ಮೊದಲಾದರೂ ಫೋನ್ ಮಾಡಿ ನಾನು ಸ್ವಲ್ಪ ಎಲ್ಲರಿಗೂ ಜನರಿಗೆ ಹೇಳಿದ್ನಿ, ನಿನ್ನೆ ಆದರೂ ಬಂದಿದ್ನಿ, ಇವತ್ತಾದರೂ ಬಂದಿದ್ನಿ ಸರ್ ನಾನು.
ಸರ್, ಈ ನಿಮಗಿಂತಲೂ ಪೂರ್ವ ಅವಾರ್ಡ್ ಯಾರಿಗಾಗಿತ್ತು?
ಪೂರ್ವ ಅವಾರ್ಡ್ ಬಸ್ತವಾಡಿ ಅಂಥೇಳಿ ಕಾಂಟ್ರಾಕ್ಟರ್ ರಾಯಬಾಗದವ್ರಿಗೆ ಆಗಿತ್ತು ಸರ್ ಅದು.
ಹಾಂ ರೀ. ಅವಾಗ ಎಷ್ಟು ಜನ ಸಿಬ್ಬಂದಿಗಳು ಕೆಲಸ ಮಾಡ್ತಿದ್ರು ಸರ್ ಇಲ್ಲಿ?
ಇಲ್ಲಿ 9 ಜನ ಸಿಬ್ಬಂದಿ ಇದ್ದರು ಸರ್.
ಹಾಂ ರೀ.
ಹಾಂ, 9 ಜನ ಸಿಬ್ಬಂದಿ ಕೆಲಸ ಮಾಡ್ತಾರೆ ಸರ್ ಇಲ್ಲಿ.
ಹ್ಞೂ.
ಅವಾರ್ಡ್ ಚೇಂಜ್ ಆದ ಕೂಡಲೇ ಏನಾಗುತ್ತೆ ಸರ್, ನಮ್ಮ ಸಿಬ್ಬಂದಿ ನಾವು ನಮ್ಮ ಕಡೆಯೂ ಜನ ಇರ್ತಾರೆ ಸರ್, ಮ್ಯಾನ್ ಪವರ್ ಸಪ್ಲೈ ಇರುತ್ತೆ.
ಹ್ಞೂ.
ನಾವು ನಮ್ಮ ಸಿಬ್ಬಂದಿ ಹಾಕಿ ನಡೆಸ್ತೀವಿ ಸರ್.
ಹ್ಞೂ.
ಯಾಕಂದರೆ ನಾವು ಅವ್ರನ್ನ ಕಂಟಿನ್ಯೂಯೇಷನ್ ಇಟ್ಕೊಂಡಿರ್ತೀವಿ, ನಮ್ಮಲ್ಲಿ ಆ ಸಿಬ್ಬಂದಿ ಇರ್ತೈತಿ, ಅವ್ರಿಗೆ ನಾವು ಕಂಟಿನ್ಯೂಯೇಷನ್ ಮಾಡಿ ಈ ಸ್ಟೇಷನ್ದಲ್ಲಿ ಎಲ್ಲ ಟ್ರೈನ್ ಮಾಡಿ ಕೆಲಸ ಮಾಡಿಸ್ತೀವಿ sir. Day and night shift duty ಮಾಡಿಸ್ತೀವಿ 110 KV ಮುಗಳಖೋಡದಲ್ಲಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಹಾಂ, ಈ ಪ್ರಕಾರವಾಗಿ ಬಂದಾಗ ಅವರು ಹಳೆ ಕಾಂಟ್ರಾಕ್ಟರ್ ಸಿಬ್ಬಂದಿ ನಮಗೆ ಸಹಕಾರ ಮಾಡಲ್ದೆ ನಮಗೆ ಚಾರ್ಜ್ ಹ್ಯಾಂಡ್ ಓವರ್ ಮಾಡಿಲ್ಲ.
ಚಾರ್ಜ್ ಸಂಡವಾಳ ಎಷ್ಟು 9 ಜನ ಮಾಡಿಲ್ರು, ಅದ್ರಾಗ ಕೆಲವೊಂದಿಷ್ಟು ಜನ ಬಿಟ್ಟು.
ಅಂದ್ರೆ ಸರ್ ಏನಾಗುತ್ತೆ, ಪ್ರತಿ ಶಿಫ್ಟಿಗೆ ಇಬ್ಬರು ಜನ ಇರ್ತಾರೆ, ಒಬ್ಬರು ಆಪ್ರೇಟ್ರು ಒಬ್ಬರು ಹೆಲ್ಪರು ಇರ್ತಾರೆ, ಅವ್ರು ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಸರ್, ಇವಾಗ ನಿಮ್ಗೆ ಅವಾರ್ಡ್
ಅಂದರೆ ಸರ್ ಇದು ಶಿಫ್ಟ್ ಡ್ಯೂಟಿ ಅಂದರೆ ಸರ್ ಇಲ್ಲಿ ಮ್ಯಾನ್ ಪವರ್ ಸಪ್ಲೈ ಸರ್. ಇದು ಮ್ಯಾನ್ ಪವರ್ ಸಪ್ಲೈ ಅಂದರೆ ಏನು ಸರ್, ಇಲ್ಲಿ 4 ಜನ ಇಂಜಿನಿಯರ್ಸ್, ಡಿಪ್ಲೊಮಾ ಇಂಜಿನಿಯರ್ಸು, 4 ಜನ helpers sir, shift duty helpers, ITI holders, ಆಮೇಲೆ ಒಬ್ಬರು ಸ್ವೀಪರ್, ಟೋಟಲ್ 9 ಜನ ಇರ್ತಾರೆ ಸರ್.
ಅದೇ ಮಾಡ್ಲಿಕ್ಕೇನ ಈಗ ಇರೋರನ್ನ ಡಿಸ್ಕಂಟಿನ್ಯೂ ಮಾಡಿ ನಿಮ್ಮ ಲೇಬರ್ನ ಕಂಟಿನ್ಯೂ ಮಾಡ್ತಾರೆ.
ಹಾಂ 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 ಅಂದರೆ ಸರ್ ಅದು ಡಿಸ್ಕಂಟಿನ್ಯೂ ಅಥವಾ ಕಂಟಿನ್ಯೂ ಅಂಥೇಳಿ ಅವಾರ್ಡ್ದಲ್ಲಿ ಇರೋದಿಲ್ಲ ಸರ್. ಅದು ನಮ್ಮ ಸಿಬ್ಬಂದಿ ನಾವು ತೊಗೊಂಡು ನಮಗೆ ಅವಾರ್ಡ್ ಆಯ್ತು ಅಂದ್ರೆ ಸರ್, ನಮ್ಮಲ್ಲಿ ಪ್ರೆಸೆಂಟ್ ಸಿಬ್ಬಂದಿ ಇರ್ತಾರೆ ಸರ್, 40-50 ಜನ ಇರ್ತಾರೆ ಸರ್.
ಹ್ಞೂ.
ನಾವು ಬೇರೆ ಸ್ಟೇಷನ್ ನಡೆಸ್ತೀವಲ್ಲ, ಅದೇ ಥರ ಈ ಸ್ಟೇಷನ್ನು ತೊಗೊಂಡು ಈ ಸ್ಟೇಷನ್ ನಡ್ಸೋಕೆ ನಾವು ತೊಗೊಂಡಿದ್ದೇವೆ ಸರ್ ಅಷ್ಟೇ.
ಹಾಗಾದರೆ ನಿಮ್ಮ ಪ್ರಕಾರ ಇಲ್ಲಿ ಆಲ್ರೆಡಿ 9 ಜನ ಎಂಪ್ಲಾಯೀಸ್ ಇಲ್ಲಿ ವರ್ಕ್ ಮಾಡ್ತಾ ಇದ್ರಲ್ಲ, ಬಟ್ ಅವ್ರ ಮುಂದಿನ ಫ್ಯೂಚರ್ ಹೆಂಗೆ ಅದೇನಾದರೂ?
ಹ್ಞೂ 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 ಫ್ಯೂಚರ್ ಸರ್ ಅವರು ಕಾಂಟ್ರಾಕ್ಟರ್ಗೆ ಸಂಬಂಧ ಸರ್ ಅದು.
ಹ್ಞೂ.
ಯಾಕಂದರೆ ಈಗ ಅವ್ರ ಫ್ಯೂಚರ್ ನಾನು ಡಿಸೈಡ್ ಮಾಡೋಕ್ಕೆ ಬರೋದಿಲ್ಲ ಸರ್. ನನ್ನಲ್ಲಿ ಎಂಪ್ಲಾಯೀಸ್ ಇದ್ದಾರೆ ಈಗ ಸದ್ಯ, ಅದಕ್ಕಾಗಿ ನನ್ನ ಎಂಪ್ಲಾಯೀಸ್ ಉಪಯೋಗ ಮಾಡಿಕೊಂಡು ನಾನು ನಡೆಸ್ಬೇಕು ಸರ್. ನಮ್ಮಲ್ಲಿ ರಿಜಿಸ್ಟರ್ಡ್ ಏನು ಎಂಪ್ಲಾಯೀಸ್ ಇರ್ತಾರಲ್ಲ ಸರ್, ಅವ್ರನ್ನ ತೊಗೊಂಡು ನಾನು ಮಾಡಬೇಕಾಗ್ತದೆ.
ಈ 9 ಜನರ ನೀವು ಹೊಸದಾಗಿ ತೊಗೊಂತಿರ್ತೀರಿ?
ಏನು ಸರ್?
9 ಜನರೆಲ್ಲ ಹೊಸ.
ಹಾಂ, 9 ಜನ ಅಂದರೆ ನನ್ನ ಕಡೆ ಇದ್ದವ್ರನ್ನ ನಾನು ಇಲ್ಲಿ ಡಿಪ್ಲಾಯ್ ಮಾಡ್ತಾಯಿದ್ದೀನಿ ಸರ್.
ಹ್ಞೂ ಹ್ಞೂ. ಎಷ್ಟು ಜನ ಎಂಪ್ಲಾಯರ್ ನಿಮಗಿಲ್ಲಿ ನಮ್ಗೆ ತೊಂದರೆ ಅಂತ ಹೇಳ್ತಾರಲ್ಲ ನಮ್ಗೆ?
ತೊಂದರೆ ಅಂದರೆ ಏನು ಸರ್, ತೊಂದರೆ ಅಲ್ಲ ಅರ್ಥದಲ್ಲಿ ನನಗೆ ಚಾರ್ಜ್ ಹ್ಯಾಂಡ್ ಓವರ್ ಮಾಡ್ತಾ ಇಲ್ಲ ಅವರು.
ಎಷ್ಟು ಜನ ಚಾರ್ಜ್ ಹ್ಯಾಂಡ್ ಓವರ್ ಮಾಡ್ತಾ ಇಲ್ಲ ಸರ್?
ಅದೇ ಸರ್, ಈಗ ತಮಗೆ ಹೇಳಿದ್ನಲ್ಲ, ಪ್ರತಿ ಶಿಫ್ಟಿಗೆ ಇಬ್ಬರು ಜನ ಇರ್ತಾರೆ. ಅವ್ರ ಚಾರ್ಜ್ ನನಗೆ ಯಾವ ಫೀಡರ್ಸ್ ಆನ್ ಇದೆ, ಆಫ್ ಇದೆ, LC ಇದೆ, ಯಾವ ಫೀಡರ್ನಲ್ಲಿ ತೊಂದರೆ ಇದೆ, ಯಾವ ಫೀಡರ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ಹೇಳಿ ನನಗೆ ಚಾರ್ಜ್ ಹ್ಯಾಂಡ್ ಓವರ್ ಮಾಡಿ ಹೋಗಬೇಕಾಗತ್ತೆ. ಹೋದ ಕೂಡಲೇ ಸರ್ ನಾನು ನನ್ನ ಸಿಬ್ಬಂದಿ ಹಾಕಿ ನಾನು ಇಲ್ಲಿ ಕೆಲಸ ಮಾಡಬೇಕಾಗತ್ತೆ.
ಸರ್, ಇನ್ನೊಂದು ಅಪಾಯ ಅಕಸ್ಮಾತ್ ಈಗ ಇಲ್ಲಿ ಹೋಗಿ ಬಿಟ್ಟು ಹೋಗ್ತಾ ಇದ್ದಾರಲ್ಲ, ಬಿಟ್ಟು ಹೋಗೋರಿಗೆ ಏನಾದರೂ ನೀವು ರಿಲೀವ್ ಮಾಡಲಿಕ್ಕೆ ಏನಾದರೂ ಅವಕಾಶಗಳಿದೆಯಾ ಅಥವಾ ರಿಲೀವ್ ಮಾಡೋ ಆಪ್ಷನ್ಸ್ ಅದು ಏನಿದೆಯಾ?
ಹ್ಞೂ ಹಾಂ ಹಾಂ ಹ್ಞೂ ಆಪ್ಷನ್ ಇದೆ ಸರ್. ಈಗ ಆ ಸಿಬ್ಬಂದಿ ನನ್ನವರಲ್ಲ ಸರ್, ಅವರು ಹಳೆ ಕಾಂಟ್ರಾಕ್ಟರ್ ಸಿಬ್ಬಂದಿಯವರು, ಹಳೆ ಮ್ಯಾನ್ ಪವರ್ ಏಜೆನ್ಸಿ ಸಿಬ್ಬಂದಿಯವರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಮೇಲೆ ನನ್ನ ಅಧಿಕಾರ ಇಲ್ಲ ಸರ್. ಅವರು ಅವ್ರ ಕಾಂಟ್ರಾಕ್ಟರ್ ಪೀರಿಯಡ್ ಮುಗಿದ ಕೂಡಲೇ ಅವರಾಗಿ ಬಿಟ್ಟು ಹೋಗ್ಬೇಕು ಸರ್. ಅದನ್ನು ಬಿಟ್ಟು ಹೋಗಿ ನನಗೆ ಹಾಂ, ರೂಲ್ ಇದೆ ಸರ್, ರೂಲ್ ಇದೆ.
ಆ ಥರ ರೂಲ್ ಇದೆಯಾ ಬಿಟ್ಟು ಹೋಗಬೇಕು ಅಂತ?
ಮತ್ತು ನನ್ನ ಹತ್ರ ಅವಾರ್ಡ್ ಇದೆ ಸರ್, KPTCLಇಂದ ಬಂದದ್ದು ಅವಾರ್ಡ್ ಇದೆ.
ಹ್ಞೂ
ಸರ್, ಈಗ ಇದಕ್ಕೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವ್ರು ರೆಫರ್ ಮಾಡಿದ್ರೆ, ಆಮೇಲೆ AC ಅವ್ರು ಮಾಡಿದರು, ತಹಸೀಲ್ದಾರ್ ಅವ್ರು ಮಾಡಿದರು, ಹಿಂಗೇನಾರ ಹಾಕೋತೀರಿ?
ಹ್ಞೂ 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 ಹಾಕೋತೇವೆ ಸರ್. ಅಂದರೆ ಏನು ಅವರು ಕ್ವಾಲಿಫೈಡ್ ಇದ್ರಂದ್ರೆ ತೊಗೊಳ್ತೇವೆ ಸರ್ ನಮಗೆ.
ಅಲ್ಲ, ಕ್ವಾಲಿಫೈಡ್ ಅಲ್ರಿ. ಈಗ ನಿಮ್ಮಲ್ಲಿ ಆಲ್ರೆಡಿ 9 ಜನ ಸಿಬ್ಬಂದಿ ಇರ್ತಾರೆ ಅವ್ರನ್ನ ಅಲ್ಲ, ಈಗ ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ರೆಫರ್ ಮಾಡ್ಯಾರ ಅಂತ ತಿಳ್ಕೊರಿ, ಅವ್ರನ್ನ ಒಬ್ರನ್ನ ಯಾರು ತೆಗೆದು ತೊಗೋತೀರಿ ಅಂದ್ರೆ ಆ ಸುದ್ದಿ ಕಿವಿಗೆ ಬಿದ್ದೈತ್ರಿ, ಅದಕ್ಕೆ ನಿಮಗೆ ಪ್ರಶ್ನೆ ಮಾಡೋದು.
ಹ್ಞೂ ಹಾಂ ಹ್ಞೂ ಹ್ಞೂ ಅಷ್ಟೇ ತೊಗೊಳ್ತೇವೆ ನಾವು. ಹಾಂ, ಅಂದ್ರೆ ಇಲ್ಲ ಇಲ್ಲ ಸರ್, ಇಲ್ಲ. ನಮ್ಮ ಎಂಪ್ಲಾಯಿ ಇದ್ದರೂ ನಾವು ಡಿಪ್ಲಾಯ್ ಮಾಡ್ತಾಯಿದ್ದೀವಿ ಸರ್ ಅಷ್ಟೇ.
ಈಗ ಇಲ್ಲಿ ಜನ ಮಾತಾಡೋ ಪ್ರಕಾರ ಒಬ್ಬರು AC ಅವರಿಂದ ರೆಕಮೆಂಡಾಗಿ ಬಂದಾರಂತ, ಒಬ್ಬರು ಉಸ್ತುವಾರಿ ಸಚಿವರಿಂದ ರೆಕಮೆಂಡಾಗಿ ಬಂದಾರಂತ.
ಹ್ಞೂ ಹ್ಞೂ ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲ.
ನಿಜ ಅನ್ರಿ?
ನಾವು ನಮ್ಮ ಸಿಬ್ಬಂದಿ ಇತ್ತು, ಅದಕ್ಕೆ ನಾವು ಡಿಪ್ಲಾಯ್ ಮಾಡ್ತಾಯಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ ತಮ್ಮ ಹೆಸರೇನು ಸರ?
ಸಾಗರ್ ರತ್ನಪ್ಪಗಳು ಅಂತಾರೆ.